ನಮಸ್ತೆ ಎಲ್ಲರಿಗೆ, ಅಮ್ಮನ ಕೈರುಚಿ ಚಾನಲ್ಗೆ ಸ್ವಾಗತ. ಇವತ್ತು ಬೆಂಕಿ ಇಲ್ಲದೆ ಗ್ಯಾಸ್ ಮೇಲೆ ಇಡದೆ ಸ್ವೀಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಬಫ್ ಬರ್ಫಿನ ಮೊದಲಿಗೆ ಬ್ರೆಡ್ ತೊಗೊಂಡಿದ್ದೀನಿ ನೋಡಿ. ನಾನು ಒಂದು ಪಾಕೆಟಲ್ಲಿ ಬ್ರೆಡ್ ತೊಗೊಂಡಿದ್ದೀನಿ. ಫ್ರೆಶ್ ಇರೋದು ತೊಗೊಳ್ಳಿ, ಇಲ್ಲಾಂದರೆ ಸ್ಮೆಲ್ ಬರುತ್ತೆ ಅದು. ಸೈಡ್ ಸೈಡ್ಸ್ ಕಾರ್ನರೆಲ್ಲ ಕಟ್ ಮಾಡ್ಕೊಳ್ಳೋಣ. ಬ್ರೌನ್ ಕಲರೆಲ್ಲ ಬೇಡ ನಮಗೆ, ಬರೀ ವೈಟ್ ಕಲರ್ ಮಾತ್ರ ಇದ್ದರೆ ಸಾಕು. ಕಟ್ ಮಾಡ್ಕೊಳ್ಳೋಣ. ಇದು ತುಂಬ ಈಸಿ ಕೂಡ. ಇದು ಮನೆಯಲ್ಲೇ ಇದ್ದು, ಇದು ಬ್ರೆಡ್ಡು ಮತ್ತು ಹಾಲಿನ ಪೌಡ್ರು ಏನಾದ್ರು ಇದ್ದು ಮನೆಯಲ್ಲೇ ಇದ್ದೇ ಇರುತ್ತೆ. ಈ ಥರ ಮನೆಗೆ ಬೇಗ ಮಾಡ್ಕೋಬೋದು, ಗ್ಯಾಸ್ ಇಲ್ಲದೆ ತುಂಬ ಟೈಮ್ ಬೇಕಾಗಲ್ಲ ಇದಕ್ಕೆ. ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ. ನೋಡಿ, ಸ್ಲೇಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಪೌಡ್ರು ಮಾಡ್ಕೊಳೋಣ, ಡ್ರೈ ಪೌಡ್ರು ಮಾಡ್ಕೊಳೋಣ. ಮಿಕ್ಸಿಯಲ್ಲಿ ಹಾಕ್ಕೊಂಡು ಮಿಕ್ಸಿ ನೋಡಿ ಇವಾಗ ಆಗಿದೆ ಡ್ರೈ ಪೌಡ್ರು. ಮತ್ತೊಂದರಲ್ಲಿ ನಾನು ಸಕ್ಕರೆ ಹಾಕೋತಾ ಇದ್ದೀನಿ ಒಂದು ಕಪ್ಪು. ಇದನ್ನು ಪೌಡ್ರು ಮಾಡ್ಕೋಬೇಕು. ಏಲಕ್ಕಿ ಹಾಕೋತಾ ಇದ್ದೀನಿ ಒಂದು ಐದು. ಪೌಡ್ರು ಮಾಡ್ಕೊಳೋಣ. ಇದು ಡ್ರೈ ಪೌಡ್ರು ಮಾಡ್ಕೊಳೋಣ. ನಾನು ಯಾವುದು ಗ್ಯಾಸ್ ಮೇಲೆ ಇಕ್ಕಿ ಮಾಡ್ಕೋತಾ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. Powder powder full powder powder ಇರಲಿ ಬ್ರೆಡ್ಡು. ಇದು ಬ್ರೆಡ್ ಪೌಡ್ರು ಇದು ನೋಡಿ. ಒಂದು ಬಟ್ಲಿಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ ಬ ಬ್ರೆಡ್ ಪೌಡ್ರನ್ನ. ಮತ್ತು ಮಿಲ್ಕ್ ಪೌಡ್ರು ತೊಗೊಂಡಿದ್ದೀನಿ ಒಂದು ಕಪ್ಪು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋಣ. ಇದು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಬ್ರೆಡ್ ಬ್ರೆಡ್ ಪೌಡ್ರು ಮತ್ತು ಸ್ಪ ಮಿಲ್ಕ್ ಪೌಡ್ರು ಚೆನ್ನಾಗಿ ಮಿಕ್ಸ್ ಆಗಬೇಕು. ಕೈಯಲ್ಲೇ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನಲ್ಲಿ ಅದು ಸೌಟಲ್ಲಿ ಅಂತ ಹೇಳಿದ್ರೆ ಮಿಕ್ಸ್ ಆಗಲ್ಲ, ಕರೆಕ್ಟಾಗಿ ಕೈಯಲ್ಲೇ ಮಾಡ್ಕೊಳ್ಳಿ. ಆಮೇಲೆ ಡ್ರೈ ಕೊಕೊನಟ್ ಪೌಡ್ರು ತೊಗೊಂಡಿದ್ದೀನಿ, ಡೆಸಿಕೇಟೆಡ್ ಪೌಡ್ರು ಒಂದು ಕಪ್ ತೊಗೊಂಡಿದ್ದೀನಿ. ಸಕ್ಕರೆ ಒಂದು ಕಪ್ಪು, ಮಿಲ್ಕ್ ಪೌಡ್ರು ಒಂದು ಕಪ್ಪು, ಡ್ರೈ ಕೊಕೊನಟ್ ಪೌಡ್ರು ಒಂದು ಕಪ್ಪು. ಮೆಜರ್ಮೆಂಟ್ ಕರೆಕ್ಟಾಗಿದೆ. ಆಮೇಲೆ ಸಕ್ಕರೆ ಪೌಡ್ರು ಮಾಡ್ಕೊಂಡಿರ್ತೀನಲ್ಲ, ಅದು ಹಾಕೋತಾ ಇದ್ದೀನಿ. ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಿಕ್ಸ್ ಆಗಲ್ಲ ಸೌಟಲ್ಲಿ ಸ್ಪೂನಲ್ಲಿ ಅಂತ ಅಂದರೆ. ಕರೆಕ್ಟಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ಆದಷ್ಟು ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದು ಹಾಲು ತೊಗೊಂಡಿದ್ದೀನಿ ನಾನು. ನೀವು ಹಾಲಿನ ಕೆನೆದಲ್ಲಿ ಹಾಕೊಂಡು ಇದು ಮಾಡ್ಬೋದು. ನಮ್ಮ ಮನೆಗೆ ಹಾಲಿನ ಕೆನೆ ಇದ್ದಿಲ್ಲ, ನಾನು ಹಾಲಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಲಿನ ಕೆನೆ ಹಾಕೊಂಡು ಮಿಕ್ಸ್ ಮಾಡಿದ್ರು ತುಂಬ ಟೇಸ್ಟ್ ಬರುತ್ತೆ ಇದು. ನೋಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ. ನೋಡಿ ಇಷ್ಟು ಕರೆಕ್ಟಾಗಿದೆ. ಹಾಲಿಗೆ ಹಾಲು ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು ಕರೆಕ್ಟಾಗಿ. ನೋಡಿ ಟ್ರೇ ತೊಗೊಂಡಿದ್ದೀನಿ, ಕೇಕ್ ಮಾಡೋ ಟ್ರೇ ತೊಗೊಂಡು ಅದರಲ್ಲಿ ತುಪ್ಪ ಸವರ್ಕೊಂಡು, ತುಪ್ಪ ಆದರೂ ಎಣ್ಣೆ ಆದರೂ ಸವರ್ಕೊ ಸವರ್ಕೊಳ್ಳಿ. ಬಟರ್ ಪೇಪರ್ ತೊಗೊಂಡಿದ್ದೀನಿ, ಬಟರ್ ಪೇಪರ್ ಮೇಲೆ ತುಪ್ಪ ಸವರ್ಕೋತಾ ಇದ್ದೀನಿ. ನೀವು ಎಣ್ಣೆ ಆದರೂ ತುಪ್ಪ ಆದರೂ ಮಾಡ್ಕೋಬೋದು, ಸವರ್ಕೋಬೋದು ಇದನ್ನು. ಇದರಲ್ಲಿ ನೋಡಿ ಅದನ್ನು ಹಾಕ್ಕೊಂಡು ಇದು ಮಾಡೋಣ. ಸ್ವಲ್ಪನೂ ಗ್ಯಾಸು ಯೂಸ್ ಮಾಡಿಲ್ಲ ಇದರಲ್ಲಿ, ಕಂಡೆನ್ಸ್ ಮಿಲ್ಕ್ ಆಗಲಿ ಏನೂ ಯೂಸ್ ಮಾಡಿಲ್ಲ. ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೀವು ನೋಡಿರುವಂತೆ ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ. ಎಷ್ಟು ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ ವಿತೌಟ್ ವಿತೌಟ್ ಫೈಯರ್. ಇದು ತುಂಬ ಈಸಿಯಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ ಇದು. ಅಂಗಡಿಯಲ್ಲೆಲ್ಲ five rupees five rupees five rupees ಇದು ಬರ್ಫಿಗಳು ಸಿಗುತ್ತೆ, ಆ ಥರ ಟೇಸ್ಟ್ ಇರುತ್ತೆ ಇದು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದು ಫ್ರಿಜ್ಜಲ್ಲಿ ಇಕ್ಕಬೇಕು, ಒಂದು ಫಿಫ್ಟೀನ್ ಮಿನಿಟ್ಸ್ ಫ್ರಿಜ್ಜಲ್ಲಿ ಇಕ್ಕಿದ್ರೆ ಸ್ವಲ್ಪ ಗಟ್ಟಿಯಾಗುತ್ತೆ, ಆವಾಗ ಕಟ್ ಮಾಡ್ಕೋಬೋದು. ನಾನು ಗೋಡಂಬಿ ಮತ್ತು ಬಾದಾಮಿ ತೊಗೊಂಡಿದ್ದೀನಿ ಮೇಲುಗಡೆ ಗಾರ್ನಿಷ್ ಮಾಡೋಕ್ಕೆ. ನೀವು ಯಾವುದು ಡ್ರೈ ಫ್ರೂಟ್ಸ್ ಇರುತ್ತೆ, ಪಿಸ್ತಾ ಆಗಲಿ ದ್ರಾಕ್ಷಿ ಆಗಲಿ ಏನೇ ಇದ್ರು ಏನೇ ಹಾಗೆ ಏನೇ ಇದ್ದರೂ ಹಾಕೋಬೋದು ನೀವು. ನಾನು ಗೋಡಂಬಿ ಮತ್ತು ದ್ರಾಕ್ಷಿ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ ಗಾರ್ನಿಷ್ಗೆ. ಸ್ವಲ್ಪ ಹಂಗೆ ಪ್ರೆಸ್ ಮಾಡ್ಕೊಳ್ಳೋಣ ಇದು. ನೋಡಿ ಒಂದು ಹತ್ತು ನಿಮಿಷ ನಾನು ಫ್ರಿಜ್ಜಲ್ಲಿ ಇಕ್ತೀನಿ, ಆಮೇಲೆ ಕಟ್ ಮಾಡ್ಕೊಳ್ಳೋಣ. ಫ್ರಿಜ್ಜಲ್ಲಿ ಇಕ್ಬಿಟ್ಟು ಬರ್ತೀನಿ. ನೋಡಿ ಇವಾಗ ಫ್ರಿಜ್ಜಲ್ಲಿ ಇಕ್ಬಿಟ್ಟು ಬಂದಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ತಕ್ಕೋತಾ ಇದ್ದೀನಿ. ಅದು ಬಟರ್ ಪೇಪರ್ ತೆಗಿತಾ ಇದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸ್ಲೇಸ್ ಸ್ಲೇಸ್ ನಿಮಗೆ ಯಾವ ಥರ ಸ್ಲೇಸ್ ಬೇಕೋ ಆ ಥರ ಕಟ್ ಮಾಡ್ಕೋಬೋದು. ನಂಗೆ ಬಾಕ್ಸ್ ಸ್ಲೇಪ್ ಸ್ಲೇಸಾಗಿ ಕಟ್ ಮಾಡ್ಕೋತಾ ಇದ್ದೀನಿ, ಬಾಕ್ಸ್ ಬಾಕ್ಸ್ಲಾಗಿ. ನೋಡಿ ಎಷ್ಟು ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ರುಚಿ ಕೂಡ ಹಾಗೆ ಇರುತ್ತೆ. ನೀವು ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ ದಯವಿಟ್ಟು. ಹೊಸದಾಗಿ ಯಾರ್ಯಾರು ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ ಐಕನ್ನ ಆಲ್ ಅಂತ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ರೆಸಿಪಿ ರೆಸಿಪಿಗಳ ನೋಟಿಫಿಕೇಷನ್ ಫಸ್ಟ್ ಬರುತ್ತೆ ನಿಮ್ಮದು.